ಹಾ, ಓಕೆ. ತಿಂಡಿ ಕಾಫಿ ಕೊಟ್ರ? ತಿಂಡಿ ತಿಂತಾ ಇದ್ರೆ ತಿನ್ಕೊಳ್ಳಿ, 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 ತಿಂಡಿ ತಿನ್ಕೊಳ್ಳಿ. ಹೆಂಗೂ ಲೇಟ್ ಆಗ್ಬಿಟ್ಟವೆ. ತಿನ್ನಿ ತಿನ್ನಿ ತಿನ್ನಿ, ತಿಂಡಿ ತಿನ್ನಿ. ಏ ತಿನ್ಕೊಳ್ರಿ ಜಲ್ದಿ.
ಉಪ್ಪು ಜಾಸ್ತಿ ಆಗ್ ಏನೋ ಉಪ್ಪು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಪ್ರಭಾಕರ್ ಅವರು.
ಉಪ್ಪು ಜಾಸ್ತಿ ಆಗ್ಬಿಟ್ಟಿದೆಯಲ್ಲ, ಉಪ್ಪು ಜಾಸ್ತಿ ಆಗ್ಬಿಟ್ಟಿದ್ಯಾ?
ಈ ನಡುವೆ ಉಪ್ಪಿನ ಋಣ ಕಡಿಮೆ ಆಗ್ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಎಚ್ಚರಿಸೋದಕ್ಕೆ.
ಹಾ, ಓಕೆ. ತಿಂಡಿ ಕಾಫಿ ಕೊಟ್ರ? ತಿಂಡಿ ತಿಂತಾ ಇದ್ರೆ ತಿನ್ಕೊಳ್ಳಿ, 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 ತಿಂಡಿ ತಿನ್ಕೊಳ್ಳಿ. ಹೆಂಗೂ ಲೇಟ್ ಆಗ್ಬಿಟ್ಟವೆ. ತಿನ್ನಿ ತಿನ್ನಿ ತಿನ್ನಿ, ತಿಂಡಿ ತಿನ್ನಿ. ಏ ತಿನ್ಕೊಳ್ರಿ ಜಲ್ದಿ.
ಉಪ್ಪು ಜಾಸ್ತಿ ಆಗ್ ಏನೋ ಉಪ್ಪು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಪ್ರಭಾಕರ್ ಅವರು.
ಉಪ್ಪು ಜಾಸ್ತಿ ಆಗ್ಬಿಟ್ಟಿದೆಯಲ್ಲ, ಉಪ್ಪು ಜಾಸ್ತಿ ಆಗ್ಬಿಟ್ಟಿದ್ಯಾ?
ಈ ನಡುವೆ ಉಪ್ಪಿನ ಋಣ ಕಡಿಮೆ ಆಗ್ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಎಚ್ಚರಿಸೋದಕ್ಕೆ.